Hi guys, welcome back to my YouTube channel. ನನ್ನ ಮುದ್ದು ಪುಟ್ಟು ಕುಟುಂಬಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋಗೆ ಸುಸ್ವಾಗತ. ಸೊ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಸೀನರಿ ಪಿಕ್ಚರ್ನ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಗ್ರಾಸಸ್, ಹೌಸ್ ಮತ್ತು ಬೆಟ್ಟ ಗುಡ್ಡ, ಪಕ್ಷಿಗಳು, ನೀರು ಎಲ್ಲ ಇರುವಂಥ ಕವರೇಜ್ ಆಗಿರುವಂಥ ಸೀನರಿ ಪಿಕ್ಚರ್ನ ತೋರಿಸ್ತಾ ಇದ್ದೀನಿ. ಸೊ ಹೇಗೆ ಬರೆಯೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಇದಕ್ಕೆ ನಾನು ಯೂಸ್ ಮಾಡಿರುವಂಥದ್ದು ಬರೀ ಕೇವಲ ಕ್ರಯಾನ್ಸ್ ಅಷ್ಟೇ. ಕ್ರಯಾನ್ಸ್ನ ಯೂಸ್ ಮಾಡಿ ಡೈರೆಕ್ಟಾಗಿ ನೀವು ಕಲರ್ ಮಾಡ್ಬೋದು, ನೀಟಾಗಿ ಬ್ಯೂಟಿಫುಲ್ ಆಗಿರುತ್ತೆ. ಸೊ ತುಂಬ ಸುಲಭವಾಗಿ ಎಲ್ಲರೂ ಕೂಡ ಸೀನರಿ Drawing ಮಾಡ್ಬೋದು. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಗಾಯ್ಸ್, ಬನ್ನಿ ಸೀನರಿ Drawing ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ಡಿವೈಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ. ಸೊ ಒಂದೊಂದು ಪಾರ್ಟ್ನ ನಾವು ಡಿವೈಡ್ ಮಾಡ್ತಾ ಬರಬೇಕು. ನಾನು ನೇರವಾಗಿ ಕ್ರಯಾನ್ಸಲ್ಲೇ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ. ನೆಕ್ಸ್ಟ್ ನಮಗೆ ಇವಾಗ ಹೌಸ್ ಪಿಕ್ಚರ್ ಬೇಕು. ಒಂದು ಚಿಕ್ಕದಾಗಿ ಮನೇನ ಬರ್ಕೊಳ್ಳೋಣ. ಸೊ ಈ ರೀತಿ ಡ್ರಾ ಮಾಡ್ಕೊಂಡ್ಮೇಲೆ ಇವಾಗ ನಾವು ಕಲರ್ ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ಯೆಲ್ಲೋ ಕಲರ್ ತಗೊಳ್ತಾ ಇದ್ದೀನಿ. ಸೊ ಇದರಿಂದ ಏನು ಗ್ರಾಸಸ್ ಪಿಕ್ಚರ್ಸ್, ಟ್ರೀ ಗ್ರಾಸಸ್ ಏನು ನಮಗೆ ಕಲರ್ ಬೇಕೋ ಅದಕ್ಕೆಲ್ಲನೂ ಯೆಲ್ಲೋ ಕಲರಲ್ಲಿ ಟಚಿಂಗ್ ಕೊಡ್ತಾ ಇದ್ದೀನಿ. ಸೊ ಈ ರೀತಿ ನಾನು ಕೊನೆ ವಿಡಿಯೋದ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ಯೆಲ್ಲೋ ಕಲರ್ ಯೂಸ್ ಮಾಡೋದ್ರಿಂದ ಅದು ಲುಕ್ಕೇ ಬೇರೆ ಚೇಂಜ್ ಆಗುತ್ತೆ ಮತ್ತು ಒಂದು ಕಲರ್ ಫಿನಿಶಿಂಗ್ ತುಂಬಾ ಚೆನ್ನಾಗಿ ನ್ಯಾಚುರಲಾಗಿ ಬರುತ್ತೆ ಅಂತ. ಸೊ ಈ ರೀತಿ ಆದಮೇಲೆ ಗ್ರೀನ್ ಕಲರ್ ತೊಗೊಳ್ತಾ ಇದ್ದೀನಿ. ಸೊ ಇದರಿಂದ ಕಂಪ್ಲೀಟ್ ಕವರ್ ಮಾಡ್ತಾ ಬರಬೇಕು. ನೀವು ಗಮನಿಸಿ, ನಾನು ಸ್ಕ್ರಿಬ್ಬಿಂಗ್ ಮಾಡ್ತಾ ಇದ್ದೀನಿ ಕಲರಿಂಗ್ನ, ಯಾಕೆಂದರೆ ಮರದ ಕ್ವಾಲಿಟಿ ಹಾಗೆ ಬರಬೇಕಲ್ಲ ನೀಟಾಗಿ ನಮಗೆ ಕಲರಿಂಗಲ್ಲಿ. ಸೊ ಅದೇ ರೀತಿ ನ್ಯಾಚುರಲಾಗಿ ಕಾಣಲಿ ಅಂದ್ಬಿಟ್ಟು ನಾನಿಲ್ಲಿ ಸ್ಕ್ರಿಬ್ಬಿಂಗ್ ಥರ ಕಲರಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಂಪ್ಲೀಟ್ ಏನು ಕವರ್ ಇದೆ ಅದನ್ನು ಕ್ಲೋಸ್ ಮಾಡ್ಕೊಳ್ತಾ ಬನ್ನಿ. ಸ್ವಲ್ಪ ಡಾರ್ಕಾಗೆ ಮಾಡಿ. ಕ್ರಯಾನ್ಸ್ ಯೂಸ್ ಮಾಡೋದ್ರಲ್ಲೂ ಒಂದು ಟ್ರಿಕ್ಸ್ ಇದೆ. ನೀವು ಎಷ್ಟು ಪ್ರೆಷರ್ ಕೊಟ್ಟು ಮಾಡ್ತೀರೋ ಕಲರು ಅಷ್ಟು ತಿಕ್ಕಾಗಿ ಬರುತ್ತೆ ಕಲರಿಂಗು.
ಸೊ ಈ ರೀತಿ ಸ್ಕ್ರಿಬ್ ಮಾಡ್ತಾ ಬರಬೇಕು. ಸೊ ಅಗೇನ್ ಅದೇ ರೀತಿ ಫಸ್ಟು ಔಟ್ಲರ್ ಕವರ್ ಮಾಡ್ಕೊಳ್ಳಿ. ಸೊ ಈ ರೀತಿ ಕವರಿಂಗ್ ಆದಮೇಲೆ ಸೊ ನೆಕ್ಸ್ಟ್ ವಾಟರ್ ಮಾಡ್ಕೊಳ್ಳೋಣ. ವಾಟರಿಗೆ ಯಾವ ಕಲರ್ ಯೂಸ್ ಮಾಡ್ತೀವಿ? Blue colour. ಪ್ರಶ್ನೆ ಮಾಡ್ಬೋದು, ನೀರಿನ ಬಣ್ಣ ನೀಲಿ ಇರುತ್ತಾ ಅಂತ. ಸೊ ನೀರಿಗೆ ಯಾವುದೇ ಥರ ಬಣ್ಣ ಇಲ್ಲ, ನಾವು ಬಣ್ಣ ಕೊಡ್ತೀವಿ ಅಷ್ಟೇ. Again dark blue. So ಇವಾಗ ಬೆಟ್ಟ ಮಾಡೋದಕ್ಕೆ ನಾವು ಪರ್ಪಲ್ ಕಲರ್ನ ಯೂಸ್ ಮಾಡ್ಕೊಳ್ಳೋಣ. ಫಸ್ಟ್ ಔಟ್ಲೈನ್ ಮಾಡ್ಕೊಳ್ಳಿ, ಸ್ವಲ್ಪ ಡಾರ್ಕಾಗಿ ಮಾಡ್ಕೊಳ್ಳಿ ಔಟ್ಲೈನು. ಸೊ ಅದೇ ರೀತಿ ಸೊ ಹಾಗೆ ಸ್ಕೈ ಮಾಡಲಿಕ್ಕೆ ಲೈಟಾಗಿ ಬ್ಲೂ ಟಚಪ್ ತಗೊಳ್ಳಿ. ಸೊ ಈ ರೀತಿ ಲೈಟಾಗಿ ತಗೊಂಡು ಸೊ ಇವಾಗ CD marker pen ನೋಡಿ, ಈ ರೀತಿ ನಿಮಗೆ ಔಟ್ಲೈನ್ ಪೆನ್ ಸಿಗುತ್ತೆ. CD marker pen ಅಥವಾ ಔಟ್ಲೈನ್ ಪೆನ್ ಸಿಗುತ್ತೆ. ಅದರಿಂದ ನೀಟಾಗಿ ಬರ್ಡ್ಸ್ನ ಈ ರೀತಿ ಜಸ್ಟ್ ವೇವ್, ಏನು ಸ್ಮಾಲ್ ಲೆಟರ್ ಆರ್ನ ನಾವು ಡ್ರಾ ಮಾಡ್ತೀವಲ್ಲ ಆ ರೀತಿ ಮಾಡಿಕೊಂಡು ಒಂದು ಸ್ಲೀಪಿಂಗ್ ಲೈನ್ ಕೆಳಗಡೆ ಕೊಟ್ಟರೆ ಬರ್ಡ್ಸ್ ಪಿಕ್ಚರ್ ಥರ ರೆಡಿ ಆಗುತ್ತೆ. ನೋಡಿ, ನ್ಯಾಚುರಲ್ ಆಗಿ ಈ ರೀತಿ ಕಾಣುತ್ತೆ. ಸೊ ಬ್ಯಾಲೆನ್ಸ್ ಉಳಿದಿರೋದೇನು ಹೌಸ್. ಹೌಸಿಗೆ ನೀವು ಯಾವ ಕಲರ್ ಬೇಕಾದ್ರೂ ಮಾಡ್ಕೋಬೋದು, your choice.
ನಾನಿಲ್ಲಿ ಟಾಪಲ್ಲಿ ರೆಡ್ ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ನಾವು ಸುತ್ತ ಡಾರ್ಕ್ ಸ್ವಲ್ಪ ಕಲರ್ಸ್ ತೊಗೊಂಡಿರೋದ್ರಿಂದ ಹೈಲೈಟಾಗಿ ಕಾಣಲಿ ಅಂತ ರೆಡ್ ಕಲರ್ ತೊಗೊಂಡಿದ್ದೀನಿ. ಹಾಗೆ ವಿಂಡೋಗಳಿಗೆಲ್ಲ ಬ್ರೌನ್ ಕಲರಿಂದ ಕವರ್ ಮಾಡ್ತಾಯಿದ್ದೀನಿ. ಅಗೇನ್ ಯೆಲ್ಲೋ ಕಲರ್, ಕಂಪ್ಲೀಟ್ ಯೆಲ್ಲೋಯಿಂದ ಕವರ್ ಕೊಡ್ತಾಯಿದ್ದೀನಿ. ಸೊ ಗಾಯ್ಸ್, ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ಸೀನರಿ ಪಿಕ್ಚರ್ನ ಡ್ರಾ ಮಾಡ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.